ಎಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ನಗರದ ನಗರಸಭೆ ಹಿಂದುಗಡೆ ಇರುವಂಥ ದೊಡ್ಡ ಹಳ್ಳದ ದೃಶ್ಯಗಳು. ಜಿಲ್ಲೆಯಲ್ಲಿ ನಿರಂತರವಾಗಿ ಸತತವಾಗಿ ಈಗ ಮಳೆ ಏನು ಸುರಿಯುತ್ತಿದೆ, ಆ ಒಂದು ಹಿನ್ನೆಲೆಯಲ್ಲಿ ಯಾದಗಿರಿ ನಗರದ ದೊಡ್ಡ ಹಳ್ಳಕ್ಕೆ ಅಪಾರ ಪ್ರಮಾಣದ ನೀರು ಬಂದಿದೆ. ನೀರು ಬಂದು ಹೋಗುತ್ತಿರುವಂಥ ದೃಶ್ಯಗಳು ನೀವು ನೋಡ್ತಿರಬಹುದು. ನೀರಿನ ರಭಸ ಹೇಗಿದೆ ಮತ್ತು ನೀರು ಈ 20, 25, 30 ವರ್ಷಗಳ ಹಿಂದೆ ಈ ಹಳ್ಳಕ್ಕೆ ನೀರು ನಿರಂತರವಾಗಿ ಇರ್ತಿತ್ತು, ವರ್ಷದ 12 ತಿಂಗಳು. ಆದರೆ ಈಗ 20 ವರ್ಷದಿಂದ ಈ ಒಂದು ಹಳ್ಳಕ್ಕೆ ನೀರು ನಿರಂತರವಾಗಿ ಇಲ್ಲ. ಯಾಕೆ ಇಲ್ಲ ಅಂತಂದರೆ ಇಲ್ಲಿ ಮಳೆಗಾಲ ಕಡಿಮೆ ಆದ್ರಿಂದ ಈ ನೀರಿಲ್ಲ.